ಶಾಲೆ ಹಾಗೂ ವಿಶೇಷ ಶಾಲೆ, ಈ ಎಂಸಿಎಫ್ ಈ ವಿಜೇತರ ಮತ್ತು ವಿಶೇಷ ಶಾಲೆ ಜೊತೆ ಕೈ ಜೋಡಿಸಲು ತುಂಬ ಸಂತೋಷ ಪಡ್ತಾ ಇದೆ. ನಮ್ಮ ಎಂಸಿಎಫ್ ಸಂಸ್ಥೆಯು ಕರ್ನಾಟಕದ ಏಕೈಕ ರಸಗೊಬ್ಬರ ಕಾರ್ಖಾನೆಯಾಗಿದೆ. ನಮ್ಮ ಸಂಸ್ಥೆ ರೈತರಿಗೆ ಉತ್ತಮ ಗುಣಮಟ್ಟದ ರಸಗೊಬ್ಬರ ಪೂರೈಕೆಗೊಳಿಸುವುದು ಮಾತ್ರವಲ್ಲ, ಹಾಗೂ ಸಾಮಾಜಿಕ ಜವಾಬ್ದಾರಿ ಅಡಿಯಲ್ಲಿ ಸಾಮಾಜಿಕ ಅಭಿವೃದ್ಧಿ ಕೆಲಸದಲ್ಲಿ ಸುಮಾರು ವರ್ಷಗಳಿಂದ ತನ್ನನ್ನೇ ತೊಡಗಿಸಿಕೊಂಡಿದೆ. 2023-24 ಹಣಕಾಸು ವರ್ಷದಲ್ಲಿ 280 ಲಕ್ಷ, ಅಂದರೆ 2.8 ಕೋಟಿಯನ್ನು ಸಾಮಾಜಿಕ ಅಭಿವೃದ್ಧಿ ಕೆಲಸದಲ್ಲಿ ಖರ್ಚು ಮಾಡಿದೆ. ನಮ್ಮ ಈ ಸಾಮಾಜಿಕ ಅಭಿವೃದ್ಧಿಯಲ್ಲಿ ನಡೆಯುವ ಕೆಲಸ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತ ವಿವರವನ್ನು ನೀಡುತ್ತೇನೆ. ನಮ್ಮ ಸಿಎಸ್ಆರ್ನಲ್ಲಿ ಮೊದಲನೆಯಾಗಿ ನಾವು ಖರ್ಚು ಮಾಡುವಂತಹದ್ದು ಮಂಗಳ ರೈತ ಪ್ರತಿಭೆ ಅಂತ ಕಾರ್ಯಕ್ರಮದಲ್ಲಿ ಹಳ್ಳಿ ಪ್ರದೇಶದಲ್ಲಿ ರೈತರ ಮಕ್ಕಳಿಗೆ ಕೃಷಿಯಲ್ಲಿ ಆಸಕ್ತಿ ವಹಿಸಲು ಹಾಗೂ ಕೃಷಿಯನ್ನು ಅವರ ವೃತ್ತಿಯನ್ನಾಗಿ ಮಾಡಲು ಹಾಗೂ ಕೃಷಿಯಲ್ಲಿ ಅವರ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಆದಾಯವನ್ನು ದ್ವಿಗುಣಗೊಳಿಸಲು ತರಬೇತಿಯನ್ನು ನಾವು ಚಿಕ್ಕ ಮಕ್ಕಳಿಂದ ನೀಡುತ್ತಾ ಇದ್ದೇವೆ. ಅದೇ ಮಂಗಳ ರೈತ ಪ್ರತಿಭೆ. ಈ ವರ್ಷದಲ್ಲಿ ನಾವು ಈ ಕಾರ್ಯಕ್ರಮಕ್ಕೆ ಸುಮಾರು 22.5 ಲಕ್ಷವನ್ನು ಖರ್ಚು ಮಾಡಿದ್ದೇವೆ. ಇನ್ನೊಂದು ನಮ್ಮ ಸಂಸ್ಥೆಯ ಸಿಎಸ್ಆರ್ ಇದರಲ್ಲಿ ಬರುವಂಥದ್ದು ಪ್ರಾಜೆಕ್ಟ್ I care ಮತ್ತು ಹೆಲ್ತ್ ಕೇರ್. ನಾವು ಕೆ.ಎಸ್. ಹೆಗಡೆ ಆಸ್ಪತ್ರೆ ಮಂಗಳೂರು ಇವರೊಂದಿಗೆ ನುರಿತ ನೇತ್ರ ತಜ್ಞರನ್ನು ನಾವು ಅವರೊಟ್ಟಿಗೆ ಸೇರಿ ವಿವಿಧ ಹಳ್ಳಿ ಪ್ರದೇಶಗಳಲ್ಲಿ ಉಚಿತ ನೇತ್ರ ತಪಾಸಣೆ ಶಿಬಿರವನ್ನು ನಡೆಸಿ ಉಚಿತ ಕನ್ನಡಕವನ್ನು ಹಾಗೂ ಶಸ್ತ್ರಚಿಕಿತ್ಸೆಯನ್ನು ಮಾಡಿಕೊಡ್ತಾ ಇದ್ದೇವೆ. ಈ ಡಿಸೆಂಬರ್ ತಿಂಗಳಲ್ಲಿ, ಡಿಸೆಂಬರ್ ತಿಂಗಳ 17ರಂದು ಇಲ್ಲಿಯ ಕಾರ್ಕಳದಲ್ಲಿ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ಜೋಡುಕಟ್ಟೆ ಇಲ್ಲಿ ನಾವು ಒಂದು ಉಚಿತ ನೇತ್ರ ತಪಾಸಣಾ ಶಿಬಿರವನ್ನು ಮಾಡಿದ್ದೆವು. ಅದರಲ್ಲಿ 180 ಜನ ಭಾಗವಹಿಸಿದ. ಸರ್ಕಾರಿ ಶಾಲೆಯಲ್ಲಿ ಹಾಗೂ ಮೂಲಭೂತ ಸೌಕರ್ಯ ಒದಗಿಸಲು ನಾವು ಪ್ರಯತ್ನ ಪಡುತ್ತೇವೆ. ಶಾಲೆಗೆ ಬೇಕಾದ ಬೆಂಚು, ಡೆಸ್ಕು, ಕಪಾಟು, ಗ್ರೀನ್ ಬೋರ್ಡ್, ಕಂಪ್ಯೂಟರ್ ಇತ್ಯಾದಿಗಳನ್ನು ಒದಗಿಸುತ್ತೇವೆ. ಈ ಕಾರ್ಕಳದಲ್ಲಿ ಕಳೆದ ಈ ಪ್ರಸ್ತುತ ಹಣಕಾಸು ಸಾಲಿನಲ್ಲಿ ನಾವು ಕಾರ್ಕಳ ಮೇನ್ ಶಾಲೆ, ಮುನಿಯಾಲ್ ಶಾಲೆ ಹಾಗೂ ಇನ್ನೊಂದು ಶಾಲೆಗೆ, ಮೂರು ಶಾಲೆಗೆ ಕಂಪ್ಯೂಟರ್ಗಳನ್ನು ನಾವು ನೀಡಿದ್ದೇವೆ. ಸ್ವಚ್ಛ ವಿದ್ಯಾಲಯ, ಸ್ವಚ್ಛ ವಿದ್ಯಾಲಯದ ಅಡಿಯಲ್ಲಿ ನಾವು ಶಾಲೆಯಲ್ಲಿ ಶುದ್ಧ ಕುಡಿಯುವ ನೀರು ಹಾಗೂ ಶೌಚಾಲಯ ವ್ಯವಸ್ಥೆಯನ್ನು ಮಾಡಿಕೊಡುತ್ತಾ ಇದ್ದೇವೆ. ಈ ಸಂಸ್ಥೆಗೆ, ಈ ವಿಜೇತ ಶಾಲೆಗೆ ನಾವು ಇದೇ ಸ್ವಚ್ಛ ವಿದ್ಯಾಲಯ ಅನುದಾನದಲ್ಲಿ ಈ ಶೌಚಾಲಯವನ್ನು ಒದಗಿಸಿಕೊಟ್ಟಿದ್ದೇವೆ. ಸಾಮಾಜಿಕ ಸಮುದಾಯ ಅಭಿವೃದ್ಧಿ ಹಾಗೂ ಗ್ರಾಮೀಣ ಅಭಿವೃದ್ಧಿ, ಇದರಲ್ಲಿ ಹಳ್ಳಿ ಪ್ರದೇಶದ ಮಹಿಳೆ ಮತ್ತು ಹಿಂದುಳಿದ ಮಕ್ಕಳ ಅಭಿವೃದ್ಧಿಗಳಾಗಿ ನಾವು ಕೌಶಲ್ಯ ಅಭಿವೃದ್ಧಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತೇವೆ. ಯಲ್ಲಾಪುರದ ಸಿದ್ದಿ ಜನಾಂಗಕ್ಕೆ ನಾವು ಸುಮಾರು ಅನುದಾನ ನೀಡಿ ಅವರ ಕೌಶಲ್ಯ ಅಭಿವೃದ್ಧಿಗೆ ಕೂಡ ಶ್ರಮಿಸಿದ್ದೇವೆ.
ಆಸ್ಪತ್ರೆಗೆ ರೆಫರ್ ಮಾಡಿದ್ದೇವೆ. ಹಾಗೂ ನಾವು ಉತ್ತಮ ಗುಣಮಟ್ಟದ ಕೃತಕ ಕಾಲುಗಳನ್ನು ನೀಡಿ, ಆರ್ಟಿಫಿಷಿಯಲ್ ಲಿಂಬ್ಸ್, ಯಾರು ಅಪಘಾತದಲ್ಲಿ ಹಾಗೂ ಡಯಾಬಿಟಿಸ್ ಫುಟ್ಟಿಂದ ಕಾಲು ಕಳೆದುಕೊಂಡಿದ್ದಾರೆ ಅವರಿಗೆ ಒಳ್ಳೆಯ ಗುಣಮಟ್ಟದ ಕೃತಕ ಕಾಲುಗಳನ್ನು ನೀಡಿದ್ದೇವೆ. ಇಲ್ಲಿ ಕಾರ್ಕಳದಲ್ಲಿ ನೀಡಿದಂತಹ ಕೆಲವರಿಗೆ ನೀಡಿದಂತಹ ಅವರಿಗೆ ಉದ್ಯೋಗವನ್ನು ಮಾಡಲು ನಾವು ಸಹಾಯವನ್ನು ಮಾಡಿದ್ದೇವೆ. ಒಬ್ಬರು ಈ ಕೃತಕ ಕಾಲುಗಳನ್ನು ನಡೆಸಿಕೊಂಡು ಆಟೋವನ್ನು ಓಡಿಸ್ತಾ ಇದ್ದಾರೆ ಹಾಗೂ ಒಂದು ಮಹಿಳೆ ದುಬೈಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಕಾಲಿನಿಂದ ಉತ್ತಮ ಮಟ್ಟದ ಕೃತಕ ಕಾಲುಗಳನ್ನು ನಾವು ನೀಡುತ್ತೇವೆ.
ಪಿರೋಡು ಕನಸು ಕಂಡಂಚಿನ ಈ ಶಾಲೆದ ಸಂಸ್ಥಾಪಕಿಯನ ಕಾಂತಿ ಹರೀಶರೇ. ಬಂದುಲೆ, ಮಸ್ತೊಂಜಿ ಅರ್ಥಪೂರ್ಣವಾಯಿನ ಕಾರ್ಯಕ್ರಮ ಒಂದು. ಈ ಶಾಲೆದ ಎಡ್ಮನೆ ವಾರ್ಷಿಕೋತ್ಸವ ಬಾರಿ ಪೊರ್ಲುದ ಕಾರ್ಯಕ್ರಮ. ಖಂಡಿತ ನೆತ್ತ ಪಿರವುಡು ಕಾಂತಿ ಹರೀಶನ ಮಸ್ತ್ ಶ್ರಮ ಬೊಕ್ಕ ಸಾಹಸ ಉಂಡು. ಖಂಡಿತ ಒಂಜಿ ಮನುಷ್ಯ ಕನಸು ಕಾಂಡ ಅವಿನ ಎಂಚ ಒಂಜಿ ಕಾರ್ಯರೂಪ ಕೊನೋಲಿ ಪನ್ಪುನೈಕ್ ಕಾಂತಿ ಹರೀಶೆ ಒಂಜಿ ಉದಾಹರಣೆ. ಆ ನಿಟ್ಟಿಡ್ ಕಾಂತಿ ಹರೀಶ್ ಅಂಚೆನೆ ಹರೀಶ್ನ ಪರಿಶ್ರಮದ ನೆತ್ತ ಪಿರವುಡು ಏಪಲ ಕೊಂಡೋಡಾಪುಂಡು. ಒಂಜಿ ಸಾಮಾನ್ಯ ಮನುಷ್ಯನಕ ಇತ್ತದು ಮೊರನೆ ತಾನೇ ಅರೆ ಒಂತೆ ಬೂರ್ದು ಅರೆ ತೊಂದರೆ ಆದಿತ್ತದು. ಆಂಡಲ ಕುಡಾರ ಈ ಜೋಕುಲ್ನ ಸೇವೆ ಮಲ್ಪೊಡು ಪನ್ಪುನ ದೇವೆರ್ನ ಅನುಜ್ಞೆ ಪ್ರಕಾರ ಕುಡಾರ ಆರ್ ಸರಿಯಾದ ಬತ್ತದ ಅವೇ ಸೇವೆ ಮಲ್ತೊಂದುಲ್ಲೆರ್. ಖಂಡಿತ ಒಂಜಿ ಶಾಲೆನ ಬಾರಿ ಮಲ್ಲ ಉದ್ದೇಶ ಒಂದು ಕಾಂತಿ ಮಲ್ತೊಂದುಲ್ಲೆರ್. ಸುಮಾರು 100 ಚಿಲ್ಲರೆ ಜೋಕುಲು. ಏಪಲ ಜೋಕುಲ್ನ ಸಂಖ್ಯೆ ಜಾಸ್ತಿ ಆವಡೊಂದು ಅಪೇಕ್ಷಿಸವುಜ. ಇಂಚಿನ ಜೋಕುಲು ಏತ್ ಈ ಸಮಾಜದ ಕಮ್ಮಿ ಆಂಡಲ ಎಡ್ಡೆ. ಆಂಡಲ ದೇವೆರ್ನ ಸೃಷ್ಟಿ ಎರೆಲ ಗೊತ್ತಿಪ್ಪುಜಿ. ಅವು ಭೂಮಿಗೆ ಬತ್ತಿ ಬೊಕ್ಕ ಐಕ್ ದಾದಾಂಡಲ ಒಂಜಿ ವ್ಯವಸ್ಥೆ ಬೋಡು. ಅಂಚಿನ ಒಂಜಿ ಎಡ್ಡೆ ವ್ಯವಸ್ಥೆಯನ್ನು ಎಂಕಲೆಗ್ ದಿನನಿತ್ಯ ತೂವರಾಗ ಖಂಡಿತ ಕಷ್ಟ ಸಾಧ್ಯ. ಅವೇನು ದಿನನಿತ್ಯ ತೂವೊಂದು ಸುಮಾರು ಒಂಜಿ 10-36 ಜನ ಅಧ್ಯಾಪಕ ವೃಂದದಗಲಿನ ಪತ್ತೊಂದು ಎಡ್ಡೆ ರೀತಿಯಲ್ಲಿ ಕಾರ್ಕಳಡ್ ಒಂಜಿ ಇಂಚಿನ ವಿದ್ಯಾಸಂಸ್ಥೆಯನ್ನು ಮಲ್ತೊಂದಿಪ್ಪುನ ಕಾಂತಿ ಹರೀಶನ ಮನಸಾರೆ ಅಭಿನಂದಿಸೊಂದು, ನಡೆದಲ ಎಡ್ಡೆ ರೀತಿಡ್ ಈ ಸಮಾಜದ ಸೇವೆ ಮಲ್ಪಂಚಿನ ಶಕ್ತಿ ದೇವೆರ್ ಕಾಂತಿ ಬೊಕ್ಕ ಅಲ್ನ ಪೂರ ಫ್ಯಾಮಿಲಿಗೆ, ಅಲ್ಲ ಇಡೀ ಸಂಸಾರಗ್ ದೇವೆರ್ ಕೊರಡು ಪಂದ್ ದೇವೆರಡ ನಟೊಂದು.
ವರ್ಷ ಪ್ರಾಯ ಆಗಿದೆ, ನನ್ನಷ್ಟೇ ಕಪ್ಪಿದ್ದಾರೆ. ಆದರೆ ಆಕೆ ಜಗತ್ತಿಗೋಸ್ಕರ 1300 ಆಲದ ಮರ ನೆಟ್ಟು ಜಗತ್ತಿಗೆ ಸಮೃದ್ಧವಾದ ಆಮ್ಲಜನಕವನ್ನ ಕೊಟ್ಟಿದ್ದಾರೆ. ಇವತ್ತು ಕೂಡ ರಾಗಿ ಮುದ್ದೆ ತಿಂತಾರೆ, ಆ ಸಾಲು ಮರಗಳ ಮಧ್ಯೆ ನಡ್ಕೊಂಡು ಹೊರಡ್ತಾರೆ. ಜಗತ್ತಿಗೆ 100 ಕೋಟಿ ಬೆಲೆ ಬಾಳುವಂತ ಆಮ್ಲಜನಕನ ಪ್ರತಿ ವರ್ಷ ಕೊಟ್ಟು ಹೋಗ್ತಾರೆ. ಸಾಲುಮರ ತಿಮ್ಮಕ್ಕ ನನಗೆ ವಿಶ್ವ ಸುಂದರಿ ಅಂತ ಅನಿಸ್ತಾ ಇದೆ. ಹೊರಗಿನ ಸೌಂದರ್ಯಕ್ಕಿಂತ ಆಂತರಿಕ ಸೌಂದರ್ಯ ಬಹಳ ಗ್ರೇಟ್ ಅಂತ ಹೇಳೋದಕ್ಕೆ ಒಳ್ಳೆಯ ಎಕ್ಸಾಂಪಲ್ ಅಂದ್ರೆ ಸಾಲುಮರ ತಿಮ್ಮಕ್ಕ.
ಅಂಕೋಲದ ಕಾಡಿನ ಒಳಗೆ ಹೋಗಿದ್ದೆ. ಪ್ಲೇಸ್ ಯಾವುದು ಅಂದ್ರೆ ಶೌಚಾಲಯ ಅಂತ ಹೇಳ್ತಾರೆ. ಜಗತ್ತಲ್ಲಿ ಒತ್ತಡವನ್ನ ಕಳೆಯುವಂತ ಬೆಸ್ಟ್ ಪ್ಲೇಸ್ ಯಾವುದು ಅಂದ್ರೆ ಸ್ನೇಹಿತರೆ ಶೌಚಾಲಯ. ಅದು ದೇವಸ್ಥಾನಕ್ಕೆ ಸಮ ಅಂತ ಹೇಳ್ತಾರೆ. ಈ ಶಾಲೆಗೊಂದು ಶೌಚಾಲಯವನ್ನ ಕಟ್ಟಿರ್ತಕ್ಕಂತಹ MCF ಸಂಸ್ಥೆಗೆ, ಅವರ ಸೇವಾ ಚಟುವಟಿಕೆಗೆ, ಅವರ CFR ಸಂಸ್ಥೆಗೆ, ಅವರ CFR ಸೇವೆಗೆ ನಾವು ಖಂಡಿತವಾಗಿ ಬದ್ಧರಾಗಿರೋಣ. MCF ಸಂಸ್ಥೆಗೆ ಧನ್ಯವಾದಗಳು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಸುಮಾರು 8 ಲಕ್ಷ 10 ಲಕ್ಷ ದುಡ್ಡಲ್ಲಿ ಒಂದು ಅದ್ಭುತವಾದ ಗಾರ್ಡನ್ ಮಾಡಿಕೊಟ್ಟಿರ್ತಕ್ಕಂಥ ಬೋಳಾ ಸಂಸ್ಥೆ ಧನ್ಯವಾದಗಳು ಸಲ್ಲಿಸ್ತೇನೆ. ಕಾಂತಿ ಹರೀಶ್ ಅವರಿಗೆ ದೇವರು ಒಳ್ಳೆಯದನ್ನ ಮಾಡಲಿ ಅಂತ ಆಸೆ ಪಡ್ತೇನೆ. ಅವರ ಬೆನ್ನಿ ನಿಂತಿರ್ತಕ್ಕಂಥ ಹರೀಶ್ ಸರ್ಗೆ ನಮ್ಮ ಚಪ್ಪಾಳೆಗಳು ಮೀಸಲಾಗಲಿ ಅಂತ ವಿನಂತಿ ಮಾಡ್ಕೋತೇನೆ. ಅವರ ಸ್ಕೂಲಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ 20ಕ್ಕೂ ಹೆಚ್ಚು ಅಧ್ಯಾಪಕರಿಗೆ ದೇವರ ತಾಳ್ಮೆಯನ್ನ ಕೊಡ್ಲಿ, ಆ ಪ್ರೀತಿ ನಿರಂತರವಾಗಲಿ ಅಂತ ಆಸೆ ಪಡ್ತೇನೆ. ಸುಂದರವಾದ ವಾರ್ಷಿಕೋತ್ಸವಕ್ಕೆ ಬಂದಿರತಕ್ಕಂತಹ ತಮ್ಗೆಲ್ಲ ಧನ್ಯವಾದವನ್ನು ಮಾತ್ರ ಮುಗಿಸ್ತೇನೆ.
ಕಾರ್ಯಕ್ರಮ ಬಹಳ ಒಳ್ಳೆಯ ರೀತಿಯಲ್ಲಾಯಿತು. MCF CSR ಪ್ರಾಯೋಜಕತ್ವ ಶೌಚಾಲಯ ಕಟ್ಟಡ ಹಸ್ತಾಂತರ ಮತ್ತು ಅಷ್ಟಮ ವಾರ್ಷಿಕೋತ್ಸವ ಸಮಾರಂಭ. ಈ ವಿಶೇಷ ಮಕ್ಕಳ ಕಾರ್ಯಕ್ರಮ ನೋಡಿ ಬಹಳ ಸಂತೋಷವಾಯಿತು. ಬಹಳ ಒಳ್ಳೆಯ ರೀತಿಯಲ್ಲಿ ಅವರ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಶಿಕ್ಷಕರು ಮತ್ತು ಇತರರು ಈ ಕಾರ್ಯಕ್ರಮಕ್ಕೆ ಎಷ್ಟು ದುಡಿದಿದ್ದಾರೆ, ಎಷ್ಟು ಪರಿಶ್ರಮ ಪಟ್ಟಿದ್ದಾರೆ, ಯಾವ ರೀತಿಯ ಸಾಧನೆ ಮಾಡಿದ್ದಾರೆ ಇದರಿಂದ ಗೊತ್ತಾಗ್ತದೆ. ಮೊತ್ತ ಮೊದಲಾಗಿ ಅವರೆಲ್ಲರನ್ನು ನಾನು ತುಂಬ ಅಭಿನಂದಿಸ್ತೇನೆ, ಎಲ್ಲರೂ ಈ ಕಾರ್ಯಕ್ರಮ. ಮತ್ತು MCF ಅವರು ತುಂಬ ಸಮಾಜ ಸೇವೆಯನ್ನು ಮಾಡ್ತಾರೆ. ಇನ್ನೂ ಅವರಿಂದ ದೇವರು ಹೆಚ್ಚಿನ ಸಮಾಜ ಸೇವೆಯನ್ನು ಮಾಡುವಂಥ ಅವಕಾಶವನ್ನು ಅವರಿಗೆ ಕೊಡಿ. ಈ ಕಂಪನಿ ಒಳ್ಳೆಯ ರೀತಿಯಲ್ಲಿ ನಡೆಯಲಿ ಅಂತ ನಾನು ದೇವರನ್ನು ಪ್ರಾರ್ಥಿಸ್ತೇನೆ. ವಿಜೇತ ಶಾಲೆ, ವಿಶೇಷ ಶಾಲೆ ಡಾಕ್ಟರ್ ಕಾಂತೀಶ್ ಹರೀಶ್ ಮತ್ತು ಹರೀಶರ ನೇತೃತ್ವದಲ್ಲಿ ಈ ಶಾಲೆ ತುಂಬ ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ. ನಾನು ಹಲವು ಬಾರಿ ಈ ಶಾಲೆಯನ್ನು ಸಂದರ್ಶಿಸಿದ್ದೇನೆ, ತುಂಬ ಸಂತೋಷಪಟ್ಟಿದ್ದೇನೆ. ಇಲ್ಲಿಯ ಶಿಕ್ಷಕರು ಬಹಳ ನುರಿತರು ಮತ್ತು ಹಗಲು ಇರುಳು ಬಹಳ ಸೇವೆಯನ್ನು ಮಾಡ್ತಾರೆ ಈ ಮಕ್ಕಳನ್ನು. ಇದು ದೇವರ ಸೇವೆ, ದೇವರು ಕೊಟ್ಟಂತಹ ಒಂದು ಅವಕಾಶ, ಇದು ದೇವರು ಕೊಟ್ಟಂತಹ ಒಂದು ಜವಾಬ್ದಾರಿ. ಇದು ಇವರು ನಮ್ಮವೇ ಮಕ್ಕಳು ಅಂತ ಹೇಳಿ ಅವರು ಹಗಲು ಇರುಳು ಮಕ್ಕಳನ್ನು ತುಂಬ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ನೋಡಿಕೊಳ್ತಾರೆ. ತುಂಬ ಸಂತೋಷವಾಗ್ತದೆ. ಈ ಮಕ್ಕಳ ಸೇವೆ ಮಾಡುವುದೆಂದರೆ ದೇವರ ಸೇವೆ ಮಾಡಿದ ಹಾಗೆ. ಇದು ಒಂದು ಮಹಾ ಸೇವೆ ಇದು. ಇದರಲ್ಲಿ ಯಾವ ರೀತಿಯ ಒಳ್ಳೆಯ ರೀತಿಯ ಆಲೋಚನೆಗಳು, ಒಳ್ಳೆಯ ರೀತಿಯ ವಿಚಾರಗಳು ಇರಬೇಕು. ಯಾವ ಸ್ವಾರ್ಥದ ಲವಲೇಶ ಇರಬಾರ್ದು. ಆಗ ಮಾತ್ರ ಇಂಥ ಒಂದು ಶಾಲೆಯನ್ನು ಒಳ್ಳೆಯ ರೀತಿಯಲ್ಲಿ, ಉತ್ತಮ ರೀತಿಯಲ್ಲಿ ನಡೆಸಲು ಸಾಧ್ಯ. ಅಂತಹ ಎಲ್ಲ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇವೆ ಈ ಶಾಲೆಯಲ್ಲಿ. ಇದು ಒಂದು ಬಹಳ ಒಳ್ಳೆಯ ಶಾಲೆ. ಇಲ್ಲಿಯ ಮಕ್ಕಳು ಅವರಿಗೂ ಒಂದು ಜೀವನದಲ್ಲಿ ಒಳ್ಳೆಯ ಅವಕಾಶವನ್ನು ಕೊಡಬೇಕು, ಅವರ ಜೀವನದಲ್ಲಿ ಒಂದು ಬೆಳಕನ್ನು ತರಬೇಕು, ಇತರ ಮಕ್ಕಳಂತೆ ಅವರು ಜೀವಿಸಬೇಕು ಅಂತ ಇಲ್ಲಿ ಹಗಲು ಇರುಳು ಪರಿಶ್ರಮ ಪಡ್ತಾರೆ. ನೀವು ಭಾಗ್ಯಶಾಲಿಗಳು, ಪುಣ್ಯಶಾಲಿಗಳು. ನಿಮಗೆ ದೇವರು ಈ ಶಿಕ್ಷಕರ ಒಂದು ಕೆಲಸವನ್ನು ಕೊಟ್ಟಿದ್ದಾರೆ. ಎಲ್ಲರಿಗೂ ದೇವರು ಈ ಕೆಲಸವನ್ನು ಕೊಡುವುದಿಲ್ಲ. ನಿಮಗೆ ಇಲ್ಲಿ ಏನು ಸಿಗ್ತದೋ ಅದರ ವಿಷಯ ನೀವು ಚಿಂತೆ ಮಾಡಬಾರದು. ದೇವರ ಪುಸ್ತಕದಲ್ಲಿ ನಿಮಗೆ ಸರ್ವಸ್ವವನ್ನು ದೇವರು ಕೊಡ್ತಾರೆ.
ಅದೇ ಇದು ವಿಶೇಷ ಶಾಲೆ. ಇಲ್ಲಿಯವರ ಶಿಕ್ಷಕರಿಗೆ ದೇವರು ವಿಶೇಷ ರೀತಿಯಲ್ಲಿ ಪ್ರೀತಿಸ್ತಾರೆ, ವಿಶೇಷ ರೀತಿಯಲ್ಲಿ ಸರ್ವಸ್ವವನ್ನು ಅವರಿಗೆ ಕೊಡ್ತಾರೆ. ಅಂತಹ ಒಂದು ಮನೋಭಾವವನ್ನು ನಾವು ಇಟ್ಟುಕೊಂಡು ಇಲ್ಲಿ ಸೇವೆಯನ್ನು ಮಾಡಬೇಕು. Are holier than the lips that pray. The one hand that is extended to help somebody has more value than joining two hands together for the prayers. The hands that serve are always filled with blessings. Janata ಸೇವೆಯೇ ಜನಾರ್ದನನ ಸೇವೆ. ಮಾನವ ಸೇವಾ ಮಾಧವ ಸೇವಾ, ನರಸೇವಾ ನಾರಾಯಣ ಸೇವಾ. ಇದು ಒಂದು ಸೇವೆ, ಇದು ಮಹಾ ಸೇವೆ, ಇದು ಸೇವೆ. ಇದನ್ನು ಇಲ್ಲಿಯವರು ಬಹಳ ಒಳ್ಳೆಯ ರೀತಿಯಲ್ಲಿ ಮಾಡ್ತಾರೆ. ಮುಂದೆಯೂ ಈ ಶಾಲೆ ಒಳ್ಳೆಯ ರೀತಿಯಲ್ಲಿ ನಡೆಯಬೇಕು. ಸ್ವಾಮಿ ವಿವೇಕಾನಂದರು ಹೇಳಿದರು, "They only live who live for others, rest are more dead than alive." ಬೇರೆಯವರಿಗಾಗಿ ಜೀವಿಸುವಂತಹ ಮಂತ್ರವನ್ನು ನಾವು ಯಾವಾಗಲೂ ಪಠಿಸಬೇಕು. ನಮ್ಮ ಜೀವನವನ್ನು ಮಾತ್ರ ನಾವು ನೋಡುವುದಲ್ಲ. ಎಲ್ಲರ ಜೀವನದಲ್ಲಿ ಎಷ್ಟೋ ದುಃಖಿತರಾಗಿದ್ದಾರೆ, ಅನಾಥರಿದ್ದಾರೆ, ನಿರ್ಗತಿಕರಿದ್ದಾರೆ, ರೋಗ ರುಜಿನಗಳಿಂದ ಬಳಲುತ್ತಿದ್ದಾರೆ, ವಿಶೇಷ ಮಕ್ಕಳು ಇದ್ದಾರೆ. ಎಲ್ಲರ ಸೇವೆಯನ್ನು ನಾವು ಮಾಡಬೇಕು. ದೇವರು ನಮಗಂತಹ ಸಾಮರ್ಥ್ಯವನ್ನು ಕೊಟ್ಟರೆ ಅವರ ಸೇವೆಯನ್ನು ನಾವು ಮಾಡಲೇಬೇಕು. ಅದನ್ನು ನಾವು ಎಲ್ಲರಿಗೂ ಹೇಳುವುದೇನೆಂದರೆ, ಇದನ್ನು ನೀವು ಚೆನ್ನಾಗಿ ತಿಳಿದುಕೊಳ್ಬೇಕು. ಸ್ವಾಮಿ ರಾಮಕೃಷ್ಣ ಪರಮಹಂಸರು ಹೇಳಿದರು, "Loving, caring, sharing and serving is the fundamental object of human life." Samartha Sadguru Shirdi Sai Baba said, "When you serve these people, you are actually serving me." ಆದ್ದರಿಂದ ನೀವು ಚೆನ್ನಾಗಿ ತಿಳಿದುಕೊಂಡು ಇದರ ಎಲ್ಲರ ಸೇವೆಯನ್ನು ಮಾಡಬೇಕು. ಈ ಮನುಷ್ಯ ಜೀವನವೆಂಬುದು ಅತಿ ಅಮೋಘವಾದ, ಅದ್ಭುತವಾದಂತಹ ಈ ಜನ್ಮ. ಇದನ್ನು ನಾವು ಸಾರ್ಥಕಗೊಳಿಸಬೇಕಾದರೆ ಬೇರೆಯವರಿಗೆ ಜೀವಿಸುವಂತಹ ಒಂದು ಅವಕಾಶ ನಮ್ಮಲ್ಲಿ ಇರುವಾಗ ಅದನ್ನು ನಾವು ದೇವರು ಕೊಟ್ಟಂತಹ ವರದಾನ ಎಂದು ತಿಳಿದು ಅಂಥವರ ಸೇವೆಯನ್ನು ನಾವು ಮಾಡಬೇಕು.